ಇಂದು ಚನ್ನಗಿರಿ ತಾಲೂಕಿನ ನೆಲ್ಲೂರು ಗ್ರಾಮದಲ್ಲಿ ಬಕ್ರೀದ್ ಹಬ್ಬವನ್ನು ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ನೆಲ್ಲೂರಿನ ಜಾಮಿಯಾ ಮಸೀದಿಯಲ್ಲಿ ಸುಮಾರು ಒಂಬತ್ತು ಗಂಟೆಗೆ ಜಮಾಯತ್ತನ್ನ ಮುಖ್ಯ ರಸ್ತೆ ಮಾರ್ಗವಾಗಿ ತೆರಳಿ ಮೈದಾನಕ್ಕೆ ತಲುಪಿಸಿತು. ನಂತರ ಒಂಬತ್ತು ಮೂವತ್ತಕ್ಕೆ ಅಂತ್ಯಗೊಳಿಸಲಾಯಿತು. ಧರ್ಮಗುರುಗಳಾದ ಬಶೀರ್ ಅವರು ಹಬ್ಬದಲ್ಲಿ ನಮಾಜನ್ನ ನೆರವೇರಿಸಿದರು. ಈ ಸಂದರ್ಭದಲ್ಲಿ ತಂಜುಮ್ ಕಮಿಟಿಯ ಅಧ್ಯಕ್ಷರಾದ ಸೈಯದ್ ಜಲೀಲ್ ಹಾಗೂ ವಕ್ಫ್ ಬೋರ್ಡ್ ಸದಸ್ಯರಾದ ಖಲೀಲ್ ಅಹಮದ್ ಹಾಗೂ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಉಸ್ಮಾನ್ ಶರೀಫ್, ಕಾಂಗ್ರೆಸ್ ಮುಖಂಡರಾದ ಇಂತಿಯಾಜ್ ಬೇಗ್, ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ಮೊಹಮ್ಮದ್ ಫಾರೂಕ್, ಮನ್ಸೂರ್ ಬೇಗ್, ಅಶ್ಫಾಕ್ ಅಹಮದ್, ಇರ್ಷದ್ ಅಹಮದ್, ಯುವ ಕಾಂಗ್ರೆಸ್ ಮುಖಂಡರಾದ ವಾಸಿಂ ಅಹಮದ್, ಸರ್ಫರಾಜ್, ಜಾಫರ್ ಶರೀಫ್, ನವೀದ್, ಅಸ್ರಾರ್ ಅಹಮದ್ ಹಾಗೂ ಮಕ್ಸೂದ್ ಉಪಸ್ಥಿತರಿದ್ದರು. ವರದಿ Nallur Mohammed Asif, A B News Kannada, Channagiri.
لا إله إلا أنت سبحانك إني كنت من الظالمين. حسبنا الله ونعم الوكيل، نعم المولى ونعم النصير. أستغفر الله ربي من كل ذنب وخطيئة وأتوب إليه. ربنا تقبل منا إنك أنت السميع العليم. उसके लिए सेहत याबी अता फरमा, तंदुरुस्ती अता फरमा, रहम फरमा, करम फरमा, खैर के फैसले अता फरमा।
तू भी जा, तू भी। जल्दी वो माइक रखो इधर मिलने। जल्दी आना यहाँ।
बकरीद की ईद की मुबारकबादी देते हुए और ಎಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳು.
ईद मुबारक, ईद मुबारक। मुसलमान के गाँव वालों को और सारे दुनिया के मुसलमानों को ईद की शुभकामनाएं।
रहमतुल्लाहि बरकातहू। तमाम अवाम को और नेल्लूर के गांव वालों को और सारी कायनात में जो आज ईद उल अज़हा मनाया जा रहा है, अल्लाह के दरबार में इस ईद अदा करके उस रब के बारगाह में दुआ किए हैं कि अल्लाह हमारे मुल्क में।
ಅಸ್ಸಲಾಂ ಅಲೈಕುಂ, ಎಲ್ಲರಿಗೂ ನಮಸ್ಕಾರ. ತ್ಯಾಗ ಮತ್ತು ಬಲಿದಾನದ ಪ್ರತೀಕವಾದ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನ ನೆಲ್ಲೂರಿನ ಎಲ್ಲ ಮುಸಲ್ಮಾನ್ ಬಾಂಧವರು ಈದ್ಗಾ ಮೈದಾನದಲ್ಲಿ ಬಹಳ ಶಾಂತಿಯಿಂದ.
ಅಸ್ಸಲಾಂ ಅಲೈಕುಮ್ ರಹಮತುಲ್ಲಾಹಿ ವಬರಕಾತು. ಎಲ್ಲರಿಗೂ ನನ್ನ ನಮಸ್ಕಾರಗಳು. ನೆಲ್ಲೂರು ನಮ್ಮ ಎಲ್ಲ ಮುಸಲ್ಮಾನ್ ಬಾಂಧವರ ವತಿಯಿಂದ ಬಕ್ರೀದ್ ಹಬ್ಬದ ಆತ್ಮೀಯ ಎಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತಾ, सारे मुसलमानों को आज बकरीद की मुबारकबाद सारे जमायतों की तरफ से देते हुए भाइयों, बुजुर्गों।
ಎಲ್ಲರಿಗೂ ನಮಸ್ಕಾರಗಳು. ಈದ್ ಉಲ್ ಅಜ್ಹಾ ಹಬ್ಬ ದಿನಾಂಕ ಹದಿನೇಳು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಮುಸ್ಲಿಂ ಆ, ಸಮಾಜ ವತಿಯಿಂದ ಇವತ್ತು ಈದ್ ಉಲ್ ಅಜ್ಹಾ ಹಬ್ಬ ತುಂಬಾ ಸಂತೋಷದಿಂದ ಆಚರಣೆ ಮಾಡಿದ್ದೀವಿ. ಯಾವ ತರ ಹಬ್ಬ ಮಾಡಬೇಕು ಅಂತೇಳಿ ನಮ್ಮ ಊರಿನ ಗುರು ಗುರುಗಳಾದಂತಹ ಶ್ರೀ ಬಶೀರ್ ಅಹಮದ್ ಸಾಬ್ ಅವರು ವಿಸ್ತಾರವಾಗಿ, ಕೂಲಂಕುಷವಾಗಿ.
ತ್ಯಾಗದ ತ್ಯಾಗ ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬದ ನಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರ್ತೇವೆ.
ತ್ಯಾಗ ಬಲಿದಾನ ಸಂಕೇತವಾದ ಬಕ್ರೀದ್ ಹಬ್ಬದ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳು ಕೋರುತ್ತಾ.